ಪುರವಾಸಿನಿಯೇ, ಶೃಂಗಾದ್ರಿ ನಿಲಯೇ, ಭೃಂಗ ಭ್ರಮರಾಂಬಿಕೆಯೇ, ಮಂಗಳವ ನೀಡಮ್ಮ. ನಿನ್ನ ಸನ್ನಿಧಿಯಲ್ಲಿ ಮುಖವನು ತೋರಿ ಸದಡಗಿಸೆ. ವಿದ್ಯಾ ವಿವೇಕಗಳು ಬುದ್ಧಿ ಇಲ್ಲವೇ ಮಗೆ, ಮುದ್ದು ಮುಖವನು ತೋರಿ.
ಹಿರಿಯ ಶಿಕ್ಷಕರಾದ ಆಲಾಪ್ ಸರ್ ಅವರೇ, ಹಾಗೆ ನಮ್ಮ ನೆಚ್ಚಿನ ದಂಡಾಧಿಕಾರಿಗಳು ತಾ ಸಿ ಆರ್ ಪಿ ನಾಗಪ್ಪನವ್ರೆ, ಎಚ್ ಎಂ ಶಂಕರ್ ಶಂಕರ್ ಅವರೇ, ನಾಗರಾಜ್ ಅವರೇ, ಹಾಗೆ ನನ್ನ ನೆಚ್ಚಿನ ಸ್ನೇಹಿತರು ಹಾಗೂ ಈ ಶಾಲೆ ಆಡಳಿತ ಆಗಿರ್ತಕ್ಕಂಥ ಏನೇನು ಅದರ ನಿಯಮ ಅಂತಕ್ಕಂಥದ್ದನ್ನು ನಿಮಗೆ ತಿಳ್ಕೊಂಡಿದ್ದಾರೆ. ಈಗ ಇದರಲ್ಲಿ ಆ, ನಮ್ಮ ಪ್ರಾಥಮಿಕ, ಕಿರಿಯ, ಹಿರಿಯ ಮತ್ತು ಪ್ರೌಢಶಾಲಾ ಹಂತದ ಆ, ಸ್ಪರ್ಧೆಗಳಿರ್ತವೆ. ಇಲ್ಲಿ ಆ, ಎಲ್ಲ ತೀರ್ಪುಗಾರಗಳಲ್ಲಿ ವಿನ ವಿನಂತಿ, ಆ, ಮಕ್ಕಳ ಪ್ರತಿಭೆಯನ್ನು ಗುರುತು ಗುರುತಿಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಯಾವ ವಿದ್ಯಾರ್ಥಿಗಳಲ್ಲಿ ಯಾವ ಪ್ರತಿಭೆ ಅಡಗಿದೆ ಅಂತೇಳಿ ನಮ್ಗೆ ಗೊತ್ತಿರಲ್ಲ. ಆ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೊರತೆಗೆಯುವುದೇ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ತಾವುಗಳು ಎಲ್ಲರೂ ತೀರ್ಪುಗಾರರು ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ಆಯ್ಕೆ ಮಾಡಿ, ಅವರು ಆ ಮಕ್ಕಳು ತಾಲೂಕಂತ, ಜಿಲ್ಲಾ ಅಂತ, ರಾಜ್ಯ ಮಟ್ಟದಲ್ಲಿ ನಮ್ಮ ಜಗಳೂರು ತಾಲೂಕು ಆ, ಅನ್ನ ಪ್ರಶಂಸಿಸಬೇಕು, ಹೆಸರಿಸಬೇಕು ಅನ್ನೋದು ನಮ್ಮ ಆಶೆ. ಹಾಗೆ ಆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿಶೇಷವಾಗಿ ವಿವಿಧ ವೇಷಭೂಷೆಗಳಿಂದ ಬಂದಿದ್ದಾರೆ. ಇದೊಂದು ಅದ್ದೂರಿ ಕಾರ್ಯಕ್ರಮ ಮಾಡಿಕೊಡ್ತಕ್ಕಂಥ ನಮ್ಮ ಮುನ್ನಾ ಸರ್ ಮತ್ತು ಅವರೆಲ್ಲ ತಂಡದವರಿಗೆ, ಶಾಲೆ ಎಲ್ಲ ಸಿಬ್ಬಂದಿಯವರಿಗೆ ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ ಪ್ರಪ್ರಥಮವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ, ತೀರ್ಪುಗಾರಗಳಲ್ಲಿ ಒಂದು ಕಿವಿ ಮಾತು, ಆ ನಿಯಮವನ್ನು ಬಿಟ್ಟು ನೀವು ಯಾವುದೇ ತರದ ಸ್ಪರ್ಧೆಯನ್ನು ಆಯ್ಕೆ ಮಾಡಬಾರ್ದು. ಒಂದು ಎಕ್ಸಾಂಪಲ್, ಛದ್ಮವೇಷ ತುಂಬಾ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ, ಮಾಡ್ಬೇಕು ಮಾಡಿರ್ತಾರೆ, ರೆಡಿಯಾಗಿ ಬಂದಿರ್ತಾರೆ. ಆ ಮಕ್ಕಳು ಜಸ್ಟ್ ಬಂದು ಸ್ಟೇಜ್ ಅಲ್ಲಿ ಮಾನ ಹಾಕಿ ಮಾಡಿ ಹೋಗ್ಬೇಕಷ್ಟೇ, ಮಾತಾಡಬಾರ್ದು. ಆದ್ರೆ ಏನಾಗ್ಬಿಡುತ್ತೆ, ಅವರು ಚೆನ್ನಾಗಿ ಡ್ರೆಸ್ ಮಾಡಿ ಮಾಡ್ಕೊಂಡ್ ಬಂದಿರ್ತಾರೆ. ಟೀಚರ್ಸ್ ಇನ್ಯಾರೋ ಅವ್ರಿಗೆ ಡೈಲಾಗ್ಸ್ ಹೇಳಕ್ ಹೇಳ್ಬಿಡ್ತಾರೆ. ಅವ್ರ ಡೈಲಾಗ್ ಹೇಳಿದ ತಕ್ಷಣ ಅದು ಡಿಸ್ಕ್ವಾಲಿಫೈಡ್ ಆಗ್ಬಿಡುತ್ತೆ. ಆದ್ರೆ ಚೆನ್ನಾಗಿ ರೆಡಿ ಆಗ್ಬಿಡ್ತಾರೆ, ಎಲ್ಲ ಆಗಿರ್ತೈತಿ. ಆದ್ರೆ ನೀವು ಆಯ್ಕೆ ಮಾಡಿರ್ತೀರಿ ತಪ್ಪು ನಿರ್ಣಯ ಅವಕಾಶ ಇದೆ. ಅಂತ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ. ತುಂಬಾ ಅದ್ಭುತವಾದಂತ ಕಾರ್ಯಕ್ರಮ. ಈ ಹಬ್ಬದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳೋಣ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ನಾನು ಪ್ರಾಸ್ತಾವಿಕದಲ್ಲಿ ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.
ಮಕ್ಕಳನ್ನ ನ್ಯಾಯಯುತವಾಗಿರ್ತಕ್ಕಂತಹ ಒಂದು ಸಲಹೆಯನ್ನ ಕೊಡಿ ಅನ್ನೋ ಮಾತನ್ನ ಹೇಳದಿರ್ತಕ್ಕಂತಹ ನಮ್ಮ ಡಿ ಡಿ ಹಾಲಪ್ಪ ಸರ್ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಈಗ ಉದ್ಘಾಟನೆ ಶ್ರೀ ಡ್ರೆಸ್ ಇರ್ತಕ್ಕಂಥ ಡ್ರೆಸ್ ಹಾಕೊಂಡಿರ್ತಕ್ಕಂಥ ಮಕ್ಕಳು ಒಂದಿಬ್ರು ಮೂವರು ಬರ್ರಿ. ಡ್ರೆಸ್ ಹಾಕೊಂಡಿರ್ತ, ಸೀರೆ ಹಾಕೊಂಡಿರ್ತಕ್ಕಂಥ ಮಕ್ಕಳು ಬಾಮ್ಮ ಬೇಗ ಬಾ ಪುಟ್ಟ, ಬೇಗ ಬನ್ನಿ.
ಎಲ್ಲ ಶಾಲೆಯ ಶಿಕ್ಷಕಿಯರೇ, ಶಿಕ್ಷಕರೇ ಹಾಗೂ ಮುದ್ದು ಮಕ್ಕಳೇ, ಸರ್ಕಾರದ ನಿರ್ದೇಶನದಂತೆ ಸುಮಾರು ಜಗಳೂರಿನ ಹದಿನಾರು ಶಾಲೆಗಳ ಮಕ್ಕಳು ಇವತ್ತು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ತಮ್ಮ ಪ್ರತಿಭೆಗಳನ್ನ ನೀಡಲು ಉತ್ಸುಕರಾಗಿದ್ದೀರಿ. ಬಹಳ ಖುಷಿಯಾಗುತ್ತೆ ನಿಮಗೆಲ್ಲರಿಗೂ ನೋಡಿದ್ರೆ. ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸುವಂತಹ ಕೆಲಸನ ಆ ಶಾಲೆಯ ಶಿಕ್ಷಕಿಯರು ಮಾಡ್ತಾರೆ. ಎಲ್ಲ ಶಾಲೆಯ ಶಿಕ್ಷಕಿಯರೇ, ಶಿಕ್ಷಕರೇ ಹಾಗೂ ಮುದ್ದು ಮಕ್ಕಳೇ, ಸರ್ಕಾರದ ನಿರ್ದೇಶನದಂತೆ ಸುಮಾರು ಜಗಳೂರಿನ ಹದಿನಾರು ಶಾಲೆಗಳ ಮಕ್ಕಳು ಇವತ್ತು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ತಮ್ಮ ಪ್ರತಿಭೆಗಳನ್ನ ನೀಡಲು ಉತ್ಸುಕರಾಗಿದ್ದೀರಿ. ಬಹಳ ಖುಷಿಯಾಗುತ್ತೆ ನಿಮಗೆಲ್ಲರಿಗೂ ನೋಡಿದ್ರೆ. ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸುವಂತಹ ಕೆಲಸನ ಆ ಶಾಲೆಯ ಶಿಕ್ಷಕಿಯರು ಮಾಡ್ತಾರೆ. ದಯವಿಟ್ಟು ಮಕ್ಕಳು ಯಾರು ಮಾತಾಡಬೇಡಿ. ಅಲ್ಲಿ ನಿಮ್ಮ ಫಂಕ್ಷನ್ ಕೂಡ ಆಗುತ್ತೆ. ಆದ್ರೆ ನನಗೆ ಅನ್ಸುತ್ತೆ ಬಹಳಷ್ಟು ಶಾಲೆಯ ಮಕ್ಕಳು ಬಂದಿಲ್ಲ ಅಂತ. ಎಷ್ಟು ಶಾಲೆ ಮಕ್ಕಳು ಬಂದಿದ್ದಾರೆ ಈಗ?
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಹಾಲಪ್ಪನವರೇ, T P O Suresh Reddy sir ಅವರೇ, ಈ ಒಂದು ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಮುನ್ನಾ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶಂಕರ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಜಗಳೂರು ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕ ಶಿಕ್ಷಕ ಬಂಧುಗಳೇ, ತಮ್ಮ ಪ್ರತಿಭೆಯನ್ನ ಅನಾವರಣವನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ನನ್ನೆಲ್ಲ ಮುದ್ದು ಮಕ್ಕಳೇ, ಇಲಾಖೆ ಎರಡ್ ಸಾವಿರದ ಎರಡ ಎರಡನೇ ಇಸ್ವಿಯಿಂದ ಮಕ್ಕಳಲ್ಲಿ ಹೊತ್ತು ಹುದುಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರಬೇಕು. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮಕ್ಕಳ ಮನೋಬಲವನ್ನು ಹೆಚ್ಚಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿತು. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ತಮ್ಮ ದೈನಂದಿನ ಶೈಕ್ಷಣಿಕ ಚಟುವಟಿಕೆಗಳ ಜೊತೆ ಜೊತೆಯಲ್ಲಿ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಶಾಲಾ ಹಂತದಲ್ಲಿ ಮಾಡಿದ್ದಾರೆ. ಶಾಲಾ ಹಂತದಲ್ಲಿ ಮಗುವಿನ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಶಿಕ್ಷಕರು ಈ ದಿನ ಕ್ಲಸ್ಟರ್ ಮಟ್ಟದಲ್ಲಿ ತಮ್ಮ ಮಕ್ಕಳ ಪ್ರತಿಭೆಯನ್ನ ಅನಾವರಣಗೊಳಿಸ್ಬಿಟ್ಟು ತಮ್ಮ ಮಕ್ಕಳ ಪ್ರತಿಭೆಯನ್ನ ಕ್ಲಸ್ಟರ್ ಮಟ್ಟದಲ್ಲಿ ಎಲ್ಲ ಶಾಲೆಗಳ ಮುಂದೆ ಪ್ರದರ್ಶನವನ್ನು ಮಾಡಿ ತಮ್ಮ ಶಾಲೆಗೆ ತಾವು ಏನು ವೈಯಕ್ತಿಕ ಮತ್ತು ಗುಂಪು ಸ್ಪರ್ಧೆಗಳಿದಾವೋ ಈ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಗೆ ಪ್ರಶಸ್ತಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ಉತ್ಸಾಹದಿಂದ ಆಗಮಿಸಿದರೆ. ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ತೀರ್ಪುಗಾರರಲ್ಲಿ ಕಿವಿ ಮಾತೇನೆಂದ್ರೆ ಇಪ್ಪತ್ತೆರಡು ಶಾಲೆಗಳಿದಾವೆ. ಇಪ್ಪತ್ತೆರಡು ಶಾಲೆಗಳು ನಮ್ಮ ಶಾಲೆಯ ಮಕ್ಕಳು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ತೀರ್ಪುಗಾರರು ಉತ್ತಮವಾಗಿರ್ತಕ್ಕಂಥ ತೀರ್ಪನ್ನ ಕೊಟ್ಟಿದ್ದೆ ಆದ್ರೆ ಆ ಮಗು ತಾಲೂಕು, ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಜಗಳೂರು ತಾಲೂಕಿನ ಉತ್ತಮ ಪ್ರತಿಭೆಯಾಗಿ ಅನಾವರಣಗೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ತೀರ್ಪುಗಾರರು, ಯಾಕಂದ್ರೆ ಬೆಳೀತಕ್ಕಂಥ ಮಗುವನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ.
ನಿಮ್ಗೆ ಈ ಹಂತದಲ್ಲಿ ಇವೆಲ್ಲ ನಿಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಸೊ ಎಲ್ಲರೂ ಸಹ ರೆಡಿಯಾಗಿ ಬಂದಿದ್ದೀರಿ. ಇನ್ನು ಕೆಲವೇ ಕ್ಷಣದಲ್ಲಿ ನಿಮ್ಮ ಫಂಕ್ಷನ್ ಕೂಡ ಆಗುತ್ತೆ. ಆದ್ರೆ ನನಗೆ ಅನ್ಸುತ್ತೆ ಬಹಳಷ್ಟು ಶಾಲೆಯ ಮಕ್ಕಳು ಬಂದಿಲ್ಲ ಅಂತ. ಎಷ್ಟು ಶಾಲೆ ಮಕ್ಕಳು ಬಂದಿದ್ದಾರೆ ಈಗ? ಅದೇ ಟೌನ್ ಅವರು ಬಹಳ ಜನ ಬಂದಿದಾರಲ್ಲ. ಹೌದಾ? Okay okay. ಯಾಕಂದ್ರೆ ನನ್ನ ಮಗಳು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾಳೆ ಇವತ್ತು ಈ ಫಂಕ್ಷನ್ ಅಲ್ಲಿ ಎನ್ ಎಂ ಕೆ ಸ್ಕೂಲಿಂದ. ಸೊ ಎಲ್ಲ ಮಕ್ಕಳು ಬಂದಿದ್ದಾರೆ. ಇವತ್ತು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅವ್ರು ಮಾತ್ರ ಕೈ ಎತ್ತಿ. ಎಸ್, ಬಹಳಷ್ಟು. ಸರಿ, ಕೆಳಗೆ ಎಸಿಗೆ. ಎಲ್ಲರೂ ಸಹ ನಿಮ್ಮ ಪ್ರತಿಭೆಗಳನ್ನ ತೋರಿಸೋದಕ್ಕೋಸ್ಕರ ಬಂದಿದ್ದೀರಿ. ಗೆಲ್ತೀವಿ ಸೋಲ್ತೀವಿ ಅನ್ನೋದು ಮುಖ್ಯ ಅಲ್ಲ. ಪ್ರತಿ ಸ್ಪರ್ಧೆಯಲ್ಲಿ ಅದು ಯಾವುದಾದ್ರೂ ಆಗಿರ್ಲಿ, ಸ್ಪೋರ್ಟ್ಸ್ ಆಗಿರ್ಲಿ, ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಲಿ, ನಾವು ನಮ್ಮ ಪಾರ್ಟಿಸಿಪೇಷನ್ ಏನಿದೆಯಲ್ಲ ಅದು ಮಾತ್ರ.
ಮಕ್ಕಳ ಪ್ರತಿಭೆಯ ಬಗ್ಗೆ ಹಾಗೂ ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ ಅನ್ನೋದನ್ನ ತುಂಬಾ ಅರ್ಥಪೂರ್ಣವಾಗಿ ಮಕ್ಕಳಿಗೆ ತಿಳಿಸಿಕೊಟ್ಟಂತ ಮಾನ್ಯ ದಂಡಾಧಿಕಾರಿಗಳಿಗೆ ನಮ್ಮ ಶಾಲೆಯ ಪರವಾಗಿ, ಜಗಳೂರು ಟೌನ್ನ ಎಲ್ಲ ಶಾಲೆಗಳ ಪರವಾಗಿ, ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಆಗಮಿಸಿ ಹಿತನುಡಿಗಳನ್ನು ನುಡಿದಂತ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ ಆಲ್ಮೂರ್ತಿ ಸರ್ ಇವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ ಶ್ರೀ ಡಿ ವಿ ಹಾಲಪ್ಪನವರು ಇವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಸುರೇಶ್ ರೆಡ್ಡಿ ಸರ್, ದೈಹಿಕ ಪರ್ಯವೇಕ್ಷಕರು, ಇವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಎಲ್ಲ.
ಹೌದಾ? ನಮ್ ಬರಲ್ಲ ಕಣೋ ಇದು.
ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಲಾ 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 ಲಾ. ಬೆಟ್ಟದ ಚಲ್ಲೆ ಬಿದ್ರು ಬೇರಿ ಮ್ಯಾಗ ಸೊರೆ ಬಂದ್ರೆ ನೋಡೋಕಿ ನುಡ್ಸೋರ್ಯಾರಯ್ಯ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಲೋಲೋಕಿ ನುಡ್ಸುತ್ತಾನೆ, ಕೇರಿ ಕೇರಿ ತಿರುಗುತ್ತಾನೆ, ನಮ್ಮ ಕೇರಿ ಮ್ಯಾಗೆ ಬರುವಯ್ಯ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ನಮ್ಮ ಕೇರಿಗೆ ಬಂದರಯ್ಯ, ಕರಿಯ ಕಂಬಳಿ ಗದ್ದೆ ಹೂಡಿ ತಂದು ಕೊಡ್ಬೇಕಂದ ಬಿಳಿಯವ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಗಂಧನಾದ್ರೂ ಧರಿಸುತ್ತೀನಿ, ಬಿಳಿಯನಾದ್ರೂ ಮೆಲ್ಲುತ್ತೀನಿ, ಬಂದ ಕಾರ್ಯ ಹೇಳೆ ಅಮ್ಮಯ್ಯ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಲಾ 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 ಲಾ. ಆಪದೋನೆ ಬೋಗದೋನೆ ನಾಗನಾಡು ಕಟ್ಟಿದೋನೆ ಕೋಗಿಲೆಂಗೆ ಕೂಗುತ್ತೀಯಲೋ. ಚಲ್ವಯ್ಯ ಚಲ್ವೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ನನ್ನ ನಿನ್ನ ಮನೆಯ ಮುಂದೆ ಸಣ್ಣದೊಂದು ಬೇವಿನ ಮುಂದೆ ಬಂದು ಹೋಗಯ್ಯ. ಸರ್ವಯ ಚಲೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಲಾ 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 ಲಾ. ಎತ್ತಿಗಂತ ನೀನು ಬಾರೆ, ಎಮ್ಮೆಗಂತ ನಾನು ಬರ್ತೀನಿ, ಕೊಂಚ ನಿಂತು ಮಾತನಾಡೋಣ. ಚಲುವಯ್ಯ ಚಲೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಊರಿಗಂತ ನೀನು ಬಾರೋ, ನೀರಿಗಂತ ನಾನು ಬರ್ತೀನಿ, ಕೊಂಚ ನಿಂತು ಮಾತನಾಡೋಣ. ಚಲುವಯ್ಯ ಚಲೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಚಲುವಯ್ಯ ಚಲೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ. ಚಲುವಯ್ಯ ಚಲೋ ತಾನಿ ತಂದನ ಚಿನ್ಮಯ ರೂಪೇ ಕೋಲಣ್ಣ ಕೋಲೆ, ಚಿನ್ಮಯ ರೂಪೇ ಕೋಲಣ್ಣ ಕೋಲೆ.
ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇರಿ. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇರಿ. ಅಚ್ಚನ ಆಕರ ಆಕಲೇಬೇಕು, ನಿಚ್ಚಳ ನೀರ ಕುಡಿಸಲೇಬೇಕು. ಅಚ್ಚನ ಆಕರ ಆಕಲೇಬೇಕು, ನಿಚ್ಚಳ ನೀರ ಕುಡಿಸಲೇಬೇಕು. ಸಂಸ್ಕಾರ ಕವಚೀಲಿ ಒದೆಯಲೇಬೇಕು, ಸಂಸ್ಕಾರ ಕವಚೀಲಿ ಒದೆಯಲೇಬೇಕು. ಹಚ್ಚುತ್ತ ಮೆಚ್ಚುವಂತೆ ಮೈ ತಿಕ್ಕಬೇಕು. ಎಂತ ಮೋಜಿನ ಕುದುರಿ ಹತ್ತಿದ ಮೆಲ್ಲ ತಿರುಗುವುದು ಹನ್ನೊಂದು ಕೇರಿ. ಎಂತ ಮೋಜಿನ ಕುದುರಿ ಹತ್ತಿದ ಮೆಲ್ಲ ತಿರುಗುವುದು ಹನ್ನೊಂದು ಕೇರಿ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾರಿ, ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾರಿ. ತಿಂದ ಮೇಲ ತಿರುಗತೈತಿ ಮ್ಯಾಗಳ ಓಣಿ, ತಿಂದ ಮೇಲ ತಿರುಗತೈತಿ ಮ್ಯಾಗಳ ಓಣಿ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾರಿ, ತಿಂದ ಮೇಲ ತಿರುಗತೈತಿ ಮ್ಯಾಗಳ ಓಣಿ. ಎಂತ ಮೋಜಿನ ಕುದುರಿ ಹತ್ತಿದ ಮೇಲ ತಿರುಗುವುದು ಹನ್ನೊಂದು ಕೇಳಿ. ಎಂತ ಮೋಜಿನ ಕುದುರಿ ಹತ್ತಿದ ಮೇಲ ತಿರುಗುವುದು ಹನ್ನೊಂದು ಕೇಳಿ. ಹಾಡರ ದುಂಡು ಕಾಡಿದ ವಾಣಿ, ಹಾಗರವೆಂದು ಕಾಡಿದ ವಾಣಿ, ಸೂಸಿ ನೋಡಿ ಕುಹಾತಿಗ ದೋಣಿ. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇಳಿ. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇಳಿ. ಪಾಂಡವರ ಮನೆಯೊಳಗ ಪಾಗದಾಗಿತ್ತು, ಪಾಂಡವರ ಮನೆಯೊಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳ ಕೋಡೋಡಿ ಬಂತು, ಹೋಗುವಾಗ ಶಿಶುನಾಳ ಕೋಡೋಡಿ ಬಂತು, ಗೋವಿಂದ ಗುರುವೇ ತಾನಾಗಿತ್ತು. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇಳಿ. ಎಂತ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಕೇಳಿ. ಧನ್ಯವಾದಗಳು.
ಕೆಳಗೆ ಮಲಗಿಕೊಂಡಿತ್ತು. ಆಗ ಗಿಡದ ಬಳಿ ಇದ್ದ ಇಲಿಯು ಸಿಂಹದ ಮೇಲೆ ಆಟವಾಡಿತು. ಆಗ ಸಿಂಹ ಎಚ್ಚರವಾಯಿತು. ಸಿಂಹ ಇಲಿಯನ್ನು ಹಿಡಿದು ಕೊಲ್ಲಲು ಹೋಯಿತು. ಆಗ ಇಲಿಯು ಆಗ ಇಲಿಯು ನೀನು ಅಪಾಯದಲ್ಲಿ ಇರುವಾಗ ನಾನು ಕಾಪಾಡುವೆ ಎಂದು ಹೇಳಿತು. ಆಗ ಓ ನೀನು ಇಲಿಯು ಸಿಂಹವು ನೀನು ನನ್ನನ್ನು ಕಾಪಾಡುವೆಯಾ ಎಂದು ಹೇಳಿತು. ಆಗ ಒಂದು ಕೆಲವು ದಿನಗಳ ನಂತರ ಬೇಟೆಗಾರನ ಬಲೆಯಲ್ಲಿ ಸಿಂಹ ಸಿಕ್ಕಿಕೊಂಡಿತು. ಆಗ ಅದು ಇದನ್ನು ನೋಡಿದ ಸಿಂಹ ನೀನ್ ಇದನ್ನು ನೋಡಿದ ಇಲಿ ತನ್ನ ಚೂಪಾದ ಹಲ್ಲಿನಿಂದ ಬಲೆಯನ್ನು ಕಡಿದು ಚೂರು ಚೂರು ಮಾಡಿತು. ಆಗ ಸಿಂಹವು ಇಲಿಗೆ ಧನ್ಯವಾದ ಹೇಳಿತು. ಅಂದಿನಿಂದ ಇಬ್ಬರೂ ಉತ್ತಮ ಗೆಳೆಯರಾದರು. ಇದರ ನೀತಿ: ಆಪತ್ತಿಗೆ ಆದವನೇ ನಿಜವಾದ ಗೆಳೆಯ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಿಖಿತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜೆ ಎಂ ಇಮಾಮ್ ಸ್ಮಾರಕ ಆಂಗ್ಲ ಮಾಧ್ಯಮ ಶಾಲೆ. ನಾನು ಹೇಳುತ್ತಿರುವುದು ಕುತೂಹಲಕಾರಿಯಾದ ಕತೆ. ಒಂದು ಕೋಣೆಯಲ್ಲಿ ನಾಲ್ಕು ಹಣತೆಗಳು ಪರಸ್ಪರವಾಗಿ ಮಾತನಾಡುತ್ತಿದ್ದವು. ಅದರಲ್ಲಿ ಒಂದು ಹಣತೆ ಹೀಗೆ ಹೇಳುತ್ತಿತ್ತು, ನನ್ನ ಹೆಸರು ಪ್ರೀತಿ ಅಂತ. ಈ ಪ್ರಪಂಚ ನಿಂತಿರುವುದೇ ಪ್ರೀತಿಯ ಮೇಲೆ. ಮನುಷ್ಯರು ತಮ್ಮ ಭಾವನೆಗಳನ್ನು ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಲು ಮುಖ್ಯ ಕಾರಣ ನಾನೇ. ಏಕೆಂದರೆ ಭಾವನೆಗಳಿಂದಲೇ ಅವರ ಮಧ್ಯೆ ಪ್ರೀತಿ ಗಟ್ಟಿಯಾಗುತ್ತಾ ಹೋಗುತ್ತದೆ. ಆದರೆ ಈ ಜನರಲ್ಲಿ ಆದರೆ ಈ ಜನರು ಇತ್ತೀಚಿನ ದಿನಗಳಲ್ಲಿ ಬರೀ ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಅದಕ್ಕೆ ನನಗೆ ತುಂಬ ಅವಶ್ಯಕ ನನಗೆ ತುಂಬ ಬೇಜಾರಾಗಿದೆ. ನನಗೆ ಅನಿಸ್ತಾ ಇದೆ, ಜನಗಳಿಗೆ ನನ್ನ ಅವಶ್ಯಕತೆಯೇ ಇಲ್ಲ ಅನಿಸ್ತಾ ಇದೆ ಅಂದು ಬೇಜಾರಿನಿಂದ ಹಾರಿ ಹೋಯಿತು. ನಂತರ ಎರಡನೇ ಹಣತೆ ಹೀಗೆ ಹೇಳುತ್ತಿತ್ತು, ನನ್ನ ಹೆಸರು ನಂಬಿಕೆ ಅಂತ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಪ್ರೀತಿ ಇರಬೇಕೆಂದರೆ ಅವರಲ್ಲಿ ಮೊದಲು ನಂಬಿಕೆ ಅನ್ನೋದು ಬಹಳ ಮುಖ್ಯ. ಪ್ರತಿ ಕೆಲಸದಲ್ಲೂ ಪ್ರತಿ ಸಂಬಂಧದಲ್ಲಿಯೂ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನಂಬಿಕೆ ಅನ್ನೋದು ಒಂದು ಕನ್ನಡಿ ಇದ್ದ ಹಾಗೆ, ಅದು ಒಮ್ಮೆ ಒಡೆದರೆ ಮತ್ತೆ ಮೊದಲಿನ ಥರ ಆಗೋದು ತುಂಬ ಕಷ್ಟ ಎಂದು ಹೇಳಿತು. ಅದು ಕೂಡ ಹೇಳಿತು, ಆ ಹಾಗೆಯೇ ಸಂಬಂಧದಲ್ಲಿಯೂ ನಂಬ ನಂಬಿಕೆ ಅನ್ನೋದು ಬಹಳ ಮುಖ್ಯ. ಆದರೆ ಜನರಲ್ಲಿ ನಂಬಿಕೆ ಅನ್ನೋದು ಬರೀ ಲಾಭಕ್ಕೆ ಬಳಕೆ ಆಗ್ತಿದೆ. ಲಾಭ ಇದ್ದರೆ ಮಾತ್ರ ಅವರ ಮೇಲೆ ಪ್ರೀತಿ ಇದೆ ಅನ್ನೋ ಥರ, ನಂಬಿಕೆ ಇದೆ ಅನ್ನೋ ಥರ ನಟಿಸಿ ನಂತರ ಮೋಸ ಹೋಗುತ್ತಾರೆ. ಇವರ ಈ ನಡವಳಿಕೆಗೆ ನನಗೆ ತುಂಬ ನೋವು ಉಂಟಾಗಿದೆ ಎಂದು ಅದು ಕೂಡ ಬೇಜಾರಿನಿಂದ ಹಾರಿ ಹೋಯಿತು. ನಂತರ ಮೂರನೇ ಅಣತೆ ಹೀಗೆ ಹೇಳುತ್ತಿತ್ತು, ನನ್ನ ಹೆಸರು ಶ್ರದ್ಧೆ. ಪ್ರತಿಯೊಬ್ಬರೂ ಅವರ ಕೆಲಸದ ಮೇಲೆ ಶ್ರದ್ಧೆ ಇದ್ದರೆ ಮಾತ್ರ ಅವರು ಅವರ ಕೆಲಸವನ್ನು ಮುಗಿಸೋಕೆ ಸಾಧ್ಯ. ಯಾ ಆದರೆ ಈ ಜನರು ಯಾವುದಕ್ಕೆ ಶ್ರದ್ಧೆ ಕೊಡಬೇಕು ಅದಕ್ಕೆ ಶ್ರದ್ಧೆ ಕೊಡ್ತಾ ಇಲ್ಲ, ಯಾವುದಕ್ಕೆ ಶ್ರದ್ಧೆ ಕೊಡಬಾರ್ದು ಅದಕ್ಕೆ ಶ್ರದ್ಧೆ ಕೊಡ್ತಿದ್ದಾರೆ. ಆದರೆ ಇತ್ತೀಚಿನ ಮಕ್ಕಳು ಅಷ್ಟೇ, ಬರೀ ಫೋನ್ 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 ಅಂತ ಇರ್ತಾರೆ. ತಂದೆ ತಾಯಿಗಳು ಅಷ್ಟೇ ದುಡಿತಾರೆ, ಹಣ ಹಣ ಅಂತಾರೆ. ಇವರು ಕೂಡ ಈ ಥರ ಮಾಡಬಾರ್ದು. ಅವರು ಯಾವುದಕ್ಕೆ ಯಾವುದಕ್ಕೆ ಶ್ರದ್ಧೆ ಕೊಡಬೇಕು ಅದಕ್ಕೆ ಶ್ರದ್ಧೆ ಕೊಡಲೇಬೇಕು ಅಂತೂ ಅದನ್ನು ಕೂಡ ಬೇಜಾರಿನಿಂದ ಹಾರಿ ಹೋಯಿತು. ಈ ಮೂರು ಅಣತೆ ಹಾರೋಗ್ತಾ ಇರೋದನ್ನ ಒಬ್ಬ ಪುಟ್ಟ ಹುಡುಗಿ ಗಮನಿಸ್ತಾ ಇರ್ತಾಳೆ. ಆ ಹುಡುಗಿ ಹೇಳ್ತಾ ಇರ್ತಾಳೆ, ಅಯ್ಯೋ ಈ ಅಣತೆಗಳೆಲ್ಲ ಹಾರೋಗ್ತಾ ಇದ್ದಾವೆ, ನಾನು ಏನು ಮಾಡಲಿ ಅಂತ ಬೇಜಾರಾಗಿರ್ತಾಳೆ. ಅವಾಗ ಅಲ್ಲಿಗೆ ನಾಲ್ಕನೇ ಅಣತೆ ಬರುತ್ತೆ. ನಾಲ್ಕನೇ ಅಣತೆ ಹೇಳುತ್ತೆ, ಮಗು ನೀನು ಅಳ್ಬೇಡ, ನಾನು ಕೂಡ ಅವರ ಹಾಗೆ ಒಂದು ಅಣತೆ, ನನ್ನ ಹೆಸರು ಭರವಸೆ ಅಂತ ಹೇಳುತ್ತೆ. ಅವಾಗ ಅವಳು ಹೇಗೆ ಅಂತ ಹೇಳ್ತಾಳೆ, ನೋಡಮ್ಮ, ನನ್ನಿಂದ ನೀನು ಆ ನಾಲ್ಕು ಅಣತೆ ಆ ಮೂರು ಅಣತೆಗೂ ಕೂಡ ನೀನು ದೀಪ ಹಚ್ಬೋದು ಅಂತ. ಹೇಗೆ ಅಂತ ಕೇಳಿ, ನೋಡಮ್ಮ, ನೀನು ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ಕೂಡ ನಿನಗೆ ಪ್ರೀತಿ, ನಂಬಿಕೆ, ಶ್ರದ್ಧೆ, ಭರವಸೆ ಇವು ನಾಲ್ಕು ಕೂಡ ತುಂಬಾನೇ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾಳೆ. ಆವಾಗ ಅವಳು ಅರ್ಥ ಮಾಡ್ಕೊಂತಾಳೆ, ನೋಡಿ ನೀವೇನೇ ಒಂದು ಕೆಲಸ ಮಾಡ್ಬೇಕಂದ್ರೂ ನಿಮ್ಮ ಕೆಲಸದ ಮೇಲೆ ನಿಮಗೆ ಪ್ರೀತಿ ಇರಬೇಕು, ನಾನು ಸಾಧಿಸ್ತೀನಿ ಅನ್ನೋ ನಂಬಿಕೆ ಇರಬೇಕು. ಈಗ ನಿಮಗೆ ನಿಮ್ಮ ಗುರಿಯೊಡನೆ ಶ್ರದ್ ಶಿಸ್ತು ಅನ್ನೋದು ಬಹಳ, ಶ್ರದ್ಧೆ ಅನ್ನೋದು ಇರಬೇಕು, ಮತ್ತು ನಾನು ಮಾಡೇ ಮಾಡ್ತೀನಿ ಅನ್ನೋ ಭರವಸೆ ಕೂಡ ನಿಮ್ಗೆ ಇರಬೇಕು. ಆದರೆ ಈ ಜನರು ಇವನ್ಯಾವನು ಹಚ್ಕೊ ಇವನ್ಯಾವನ್ನು ತಲೆಯಲ್ಲಿ ಇಟ್ಕೊತಾನೆ ಇಲ್ಲ. ಅದಕ್ಕೆ ಇವರೆಲ್ಲರೂ ಈ ಥರ ಆಗ್ತಾ ಇರೋದು. ನೋಡಿ, ನಿಮಗೆ ಇವು ನಾಲ್ಕು ಇವು ನಾಲ್ಕು ಕೂಡ ನಿಮ್ಮಲ್ಲಿದ್ದರೆ ನಿಮ್ಮ ಮನಸ್ಸು ಮತ್ತು ನಿಮ್ಮ ಮನಸ್ಸು ಬದಲಾಗೋದ್ರ ಜೊತೆಗೆ ನಿಮ್ಮ ಜೀವನ ಕೂಡ ಬದಲಾಗುತ್ತೆ ಎಂದು ಹೇಳಿ ಏನು ಎಂದು ಹೇಳಿತು. ಆವಾಗ ಅವಳು ಅರ್ಥ ಮಾಡ್ಕೊತಾಳೆ. ಈ ಕಥೆಯನ್ನು ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟದ ತಮ್ಮೆಲ್ಲರಿಗೂ ಧನ್ಯವಾದಗಳು.